Audio Jungle.
ನಮಸ್ಕಾರ ಪ್ರಿಯ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಗಣೇಶನ ಮೂರ್ತಿ ಪ್ರತಿಷ್ಠಾಪನದಲ್ಲಿ ಗಣೇಶನ ಉತ್ಸವವನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವ ಜೊತೆಗೆ ನಮ್ಮ ಸಂಸ್ಕೃತಿ ಧರ್ಮವನ್ನು ಉಳಿಸಬೇಕೆಂದು ಮುತ್ತಿನಕಂತಿ ಮಠದ ಶಿವಲಿಂಗ ಪಂಡಿತರಾದ ಶಿವಾಚಾರ್ಯ ಶ್ರೀಗಳು ಹೇಳಿದರು. ಹೌದು, ನಗರದ ಮುತ್ತಿನಕಂತಿ ಮಠದ ಸಭಾಭವನದಲ್ಲಿ ನಡೆದ ಗಜಾನನ ಮಹಾಮಂಡಳಿಯ ಪೂರ್ವಭಾವಿ ಸಭೆಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಗಣೇಶನ ಮೂರ್ತಿ ಪ್ರತಿಷ್ಠಾಪನಾ ಸಮಯದಲ್ಲಿ ಹಾಗೂ ವಿಸರ್ಜನಾ ಸಮಯದಲ್ಲಿ ಸಹ ಭಕ್ತಿ ಭಾವದಿಂದ ವಿಸರ್ಜನೆಯನ್ನು ಮಾಡಬೇಕು. ಗಣೇಶ ಉತ್ಸವ ಶ್ರದ್ಧಾ ಭಕ್ತಿಯಿಂದ ಆಚರಣೆಯಿಂದ ನಡೆಯಬೇಕಾಗಿದೆ. ಸಾರ್ವಜನಿಕ ಮೂರ್ತಿಗಳು ಪ್ರತಿಷ್ಠಾಪನಾ ಸ್ಥಳಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಧಾರ್ಮಿಕ ಚಟುವಟಿಕೆಗಳು ನಡೆಯಬೇಕಾಗಿದೆ. ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಜೊತೆಗೆ ವಿಸರ್ಜನೆ ಸಮಯದವರೆಗೆ ಶ್ರದ್ಧಾ ಭಕ್ತಿಯಿಂದ ನಡೆಯಬೇಕು. ಪರಿಸರವನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ಸಹ ಮಾಡಬೇಕಾಗಿದೆ. ದೇಶದಲ್ಲಿ ಸಂಸ್ಕೃತಿ, ಧರ್ಮ, ಪರಂಪರೆ, ಪರಿಸರ ಬಗ್ಗೆ ಉಳಿಸಬೇಕು. ಹಬ್ಬಗಳನ್ನು ಶಾಂತಿಯುತ ಆಚರಣೆ ಮಾಡಬೇಕು. ಗಣೇಶ ಮೂರ್ತಿಗಳ ವಿಸರ್ಜನೆ ಬಹಳ ಕಾಳಜಿಯಿಂದ ವಹಿಸಿ ವಿಸರ್ಜನೆಯನ್ನು ಮಾಡಬೇಕು. ಶಬ್ದ, ಜಲ ಮಾಲಿನ್ಯ ರಕ್ಷಣೆ ಮಾಡಬೇಕಾಗಿದೆ ಎಂದರು. ರಾಕೇಶ್ ಲಾಡ್ ಮಾತನಾಡಿ, ಐದು, ಏಳು, ಹನ್ನೊಂದು ದಿವಸಗಳ ಗಣೇಶ ಮೂರ್ತಿಗಳಿಗೆ ಬಹುಮಾನ ನೀಡಲಾಗುತ್ತೆ. ಕೃತಕ ಹೊಂಡವನ್ನು ನಿರ್ಮಾಣ ಮಾಡುವುದು ತೀರ್ಮಾನಿಸಲಾಗಿದೆ. ಕೆರೆ ಸಂರಕ್ಷಣೆಗಾಗಿ ಬಳಸಲಾಗುತ್ತಿದೆ. ಮಹಾಮಂಡಳಿಯ ವತಿಯಿಂದ ಸಾಮಾಜಿಕ ಸೇವೆಯನ್ನು ಮಾಡುತ್ತಿದೆ. ವ್ಯಸನ ಮುಕ್ತ ಹಬ್ಬಗಳನ್ನು ಆಚರಿಸಬೇಕಾಗಿದೆ. ಧರ್ಮ ಸಂಸ್ಕೃತಿ ಉಳಿಯಬೇಕಾಗಿದೆ. ಹದಿನಾರು ವರ್ಷಗಳ ಕಾಲ ಮಹಾಮಂಡಳಿಯ ಸಮಾಜಮುಖಿ ಕಾರ್ಯವನ್ನು ಮಾಡುತ್ತಾ ಬಂದಿದೆ. ಇದೇ ಸಂದರ್ಭದಲ್ಲಿ ಮಹಾಮಂಡಳಿಯ ಅಧ್ಯಕ್ಷ ಸಚಿನ್ ಪಟ್ಟಣಶೆಟ್ಟಿ, ಗಣೇಶ ಸಿರ್ಗಣ್ಣವರ್, ಕುಶಾಲ ವಾಗ್ಮೋರೆ, ಅಜಯ ಕಡಪಟ್ಟಿ ಇದ್ದರು. ಆನಂದ ಗುಳೇದ್ ನಿರೂಪಿಸಿದರು. ಪ್ರದೀಪ್ ಮೆಟಗುಡ್ ಸ್ವಾಗತಿಸಿದರು. ಸುನೀಲ್ ಬೋವಿ ವಂದಿಸಿದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಪರಮ ಪೂಜ್ಯರಿಗೆ ಸರ್ವರ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಪೂಜ್ಯರು ಆಗಿರ್ತಕ್ಕಂಥ ಮುತ್ತೂರಿನ ಶ್ರೀಗಳಿಗೂ ಸಹ ಗೌರವಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಅದರೊಂದಿಗೆ ವೇದಿಕೆ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷದ ಅಧ್ಯಕ್ಷರನ್ನಾದಿಯಾಗಿ, ಸಂಸ್ಥಾಪಕ ಅಧ್ಯಕ್ಷರನ್ನಾದಿಯಾಗಿ ಉಳಿದೆಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅತಿಥಿ ಮಹೋದಯರಿಗೆ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರಿ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮೊದಲಿಗೆ ಈ ಪತ್ರಿಕಾಗೋಷ್ಠಿಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಆತ್ಮೀಯ ಎಲ್ಲ.
ಹೊಸದಾಗಿ ಆಯ್ಕೆಗೊಂಡ ಎಲ್ಲ ಪದಾಧಿಕಾರಿಗಳಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎರಡು ಸಾವಿರದ ಇಪ್ಪತ್ತೈದರ ಗಜಾನನ ಮಹಾಮಂಡಳ ಒಂದು ವಿಶೇಷ ರೀತಿಯಲ್ಲಿ ಆಚರಿಸಬೇಕಂತ ಹೇಳಿ ಎಲ್ಲ ನಮ್ಮ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಒಂದು ಎರಡು ದಿನ ಆಯಿತು. ಎಲ್ಲರೂ ಈಗ ಆಫೀಸಲ್ಲಿ ಒಂದು ಆಫೀಸ್ ಮಾಡೀವಿ, ಅದ್ರೊಳಗೆ ಎಲ್ಲರೂ ಕೂತ ಮುಂಜಾನೆ ಒಂಬತ್ತಕ್ಕೆ ಬಂದ್ರೆ ರಾತ್ರಿ ಹತ್ತುವರೆ ಹನ್ನೊಂದು ಎಷ್ಟಾಕೈತಿ ಗೊತ್ತಿಲ್ಲ, ಅಷ್ಟೆಲ್ಲ ಕೆಲಸ ಮಾಡ್ಕೊಂತ ಎಲ್ಲರೂ ಕೂತಾರೆ.
ಹೆಚ್ಚು ಪ್ರಧಾನ ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳು ಎಲ್ಲ ಕೆಲಸ ಮಾಡತ್ತಾರ. ಬೆಳಗ್ಗೆ ಏನೈತಿ, ಲಕ್ಕನಕೆರೆ ಒಳಗೆ ನಗರಸಭೆ ಸಿಬ್ಬಂದಿಯವ್ರು ಬಂದು ನಾವು ಗಣೇಶ ವಿಗ್ರಹಗಳನ್ನ ಈಗ ಒಗ್ಯಾಕ ಬರೋಲ್ಲತ್ತಿ, ಇದು ಮೂರು ಸರ್ತಿ ಮುಣುಗಿಸ್ಬೇಕತ್ತಿ, ಹೊಂಡಗಳನ್ನ ಅಲ್ಲೇ ಕೃತಕ ಹೊಂಡಗಳನ್ನ ಮಾಡೀವಿ. ನೀವು ಶಾಂತಿನಗರದಾಗೂ ಕೃತಕ ಹೊಂಡವನ್ನು ನಗರಸಭೆ ಸಿಬ್ಬಂದಿ ಎಲ್ಲರೂ ಬಂದು ನೋಡ್ಯಾರ. ಮತ್ತು ಸ್ವಲ್ಪ ಕಾರ್ಯಕರ್ತರು ಕೂಡ ಇವತ್ತು K B line K B ಅಧಿಕಾರಿಗಳನ್ನ, ನಗರಸಭೆ ಅಧಿಕಾರಿಗಳನ್ನ ಹಾಗೂ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನ ಮತ್ತು ಅರಣ್ಯ ಇಲಾಖೆದವ್ರನ್ನ ಅವ್ರನ್ನೆಲ್ಲ ತೊಗೊಂಡು ನಮ್ಮ ಗಣೇಶ ವಿಸರ್ಜನೆ ಟೈಮ್ನಲ್ಲಿ ಯಾವ ರೂಟಿಗೆ ಹೋಗತಿ ಅದನ್ನೆಲ್ಲ ನೋಡ್ಕೊಂಡು ಬಂದಾರ. ಎಲ್ಲೆಲ್ಲಿ ಗಿಡಗಳು ಸ್ವಲ್ಪ ನಮ್ಮ ಮೂರ್ತಿಗಳಿಗೆ ಎಲ್ಲೆಲ್ಲಿ ಹತ್ತಿರ್ತಾವ ಅವನ್ನೆಲ್ಲ ಕಡ್ಸೋದು ಇದು ಮಾಡತ್ತಾರ. ಅಷ್ಟೆಲ್ಲ ಕೆಲಸಗಳ ಮಾಡತ್ತಾರ. ಈಗ ನಮ್ಮಂತೂ ಪರ್ಮಿಷನ್ ಅಂತೂ ಆಲ್ಮೋಸ್ಟ್ ಎಲ್ಲ ಇಲಾಖೆದವರು ನಮ್ಗೆ ಭಾಳ ಸರ್ ಸಹಕಾರಿಯಾಗಿ ಎಲ್ಲ ಕೆಲಸಗಳನ್ನ ಮಾಡಿಕೊಡತ್ತಾರ. ಹಾಗೂ ಗೌರವಾಧ್ಯಕ್ಷ ಮುಖ್ಯಮಂತ್ರಿ ಶ್ರೀಗಳು ನಮ್ಮ ಮಹಾಮಂಡಳಗಾಗಿ ಆಗಿಂದನೂ ನಮ್ಮ ಬೆನ್ನೆಲುಬಾಗಿ ನಿಂತಾರ. ಈಗೆಲ್ಲ ಪದಾಧಿಕಾರಿಗಳು ಏನು ಆಯ್ಕೆ ಆಗ್ಯಾರ ಇವರೆಲ್ಲ.
ಅದೇ ರೀತಿ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ರಾಕೇಶ್ ಲಾಡ್ ಅವರಿಗೆ ವಂದಿಸುತ್ತಾ, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರ ಶ್ರೀ ಗಜಾನನ ಮಹಾಮಂಡಳ ಅಧ್ಯಕ್ಷರಾಗಿರ್ತಕ್ಕಂಥ ಸಚಿನ್ ಅವರನ್ನು ವಂದಿಸುತ್ತಾ, ಅದೇ ರೀತಿ ನಗರ ಮಂಡಲ ಭಾಜಪ ನಗರ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಕಟ್ಪಡ್ ಅವರಿಗೆ ವಂದಿಸುತ್ತಾ, ಅದೇ ರೀತಿ ಇಂದಿನ ಶ್ರೀ ಗಜಾನನ ಮಹಾಮಂಡಳ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಅವರನ್ನು ಕೂಡ ವಂದಿಸುತ್ತಾ, ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿಂದಿನ ಮುಂದಿನ ಈಗಿನ ಗಜಾನನ ಮಹಾಮಂಡಳ ಎಲ್ಲ ಸದಸ್ಯರಿಗೂ ಹಾಗೂ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ವಂದಿಸುತ್ತಾ,
ಗಿರೀಶ್.
ಇವತ್ತಿನ ದಿವಸ ನಾವು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಅಜ್ಜರ ನೇತೃತ್ವದಾಗ ಪ್ರತಿ ವರ್ಷ ಒಂದು ವಿಶೇಷವಾಗಿ ಆ, ನಮ್ಮ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಅದೇ ರೀತಿ ಮಹಾಮಂಡಳ ಏನು ಹದಿನಾರು ವರ್ಷದಿಂದ ಮಾಡ್ಕೊಂಡು ಬಂದಿರತಕ್ಕಂಥ ಸಾಕಷ್ಟು ಕಾಮಗಾರಿಗಳು ಸಾರ್ವಜನಿಕವಾಗಿ ಒಳ್ಳೆ ಒಳ್ಳೆ ಕಾಮಗಾರಿ ಕೆಲಸಗಳನ್ನ ಮಾಡ್ತಾ ಬಂದಿದೆ.
ಗಿರೀಶ್
ಅಜ್ಜರ ನೇತೃತ್ವದಲ್ಲಿ ನಾವು ಚಿಕ್ಕವರಿದ್ದಾಗ ಆ, ರಕ್ತದಾನ ಶಿಬಿರ ಆಗಿರ್ಬೋದು, ಅದೇ ರೀತಿ ಆ, ಅಲ್ಲಿ ಹೊಂಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಆಕಳುಗಳಿಗೆ ಹೊಂಡ ನೀರು ಕುಡಿಯೋಕ್ಕೆ ಹೊಂಡ ನಿರ್ಮಾಣ ಮಾಡ್ತಕ್ಕಂಥದ್ದು, ಅದೇ ರೀತಿ ಆ, ಗಿಡಗಳನ್ನು ಹಚ್ಚುವಂಥದ್ದು, ಅದೇ ರೀತಿ ಸಾಕಷ್ಟು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು ರಕ್ತದಾನ ಶಿಬಿರ, ಈ ಥರ ಕಾರ್ಯಕ್ರಮಗಳನ್ನು ವರ್ಷ ಮಾಡ್ತಾನೆ ಬಂದಿದ್ದೇವೆ. ಆದರೂ ಈ ವರ್ಷ ಕೂಡ ಮತ್ತು ಎಲ್ಲ ಮಂಡಳಿಗಳಿಗೆ ಒಂದು ಗಿಡಗಳನ್ನು ಹಚ್ಚುವಂಥ ವ್ಯವಸ್ಥೆ ಶ್ರೀ ಗಜಾನನ ಮಹಾಮಂಡಳ ವತಿಯಿಂದ ಎಲ್ಲರೂ ಎಲ್ಲ ಮಂಡಳಿಗೆ ಒಂದೊಂದು ಗಿಡ ಕೊಡುವಂಥ ವ್ಯವಸ್ಥೆ ಕೂಡ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಸೈಕ್ಲಿಂಗ್ ಸ್ಪರ್ಧೆ, ಅದೇ ರೀತಿ ಹೆಣ್ಮಕ್ಳಿಗೆ ರಂಗೋಲಿ ಸ್ಪರ್ಧೆ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿರ್ತೈತಿ. ಈ ವರ್ಷ ಗಿಡ ಕೊಡುವ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೇವೆ. ಅದೇ ರೀತಿ ಎಲ್ಲ ಈಗಿನ ಏನು ಮಹಾಮಂಡಳ ಕಾರ್ಯಕರ್ತರಿದ್ದಾರೆ, ಪ್ರತಿ ವರ್ಷ ಕೆಲವೊಬ್ಬರಿಗೆ ಯಾರು ಜಾಸ್ತಿ ಓಡಾಡ್ತಾರೆ ಅವರೆಲ್ಲರೂ ಮುಂದಿನ ನಿರ್ಮಾಣದಲ್ಲಿ ಅವ್ರಿಗೆ ಒಂದು ಅವಕಾಶ, ಒಳ್ಳೆ ರೀತಿಯಿಂದ ಅವಕಾಶ ಇರ್ತೈತಿ. ಅದಕ್ಕೆ ಎಲ್ಲರೂ ಸೇರಿ ನಮ್ಮ ಜಮಖಂಡಿಯಲ್ಲಿ ವಿಜೃಂಭಣೆಯಿಂದ ಎಲ್ಲ.
ಶುಭಾಶಯ ತಿಳಿಸುತ್ತಾ ಶ್ರೀ ನೆನೆಯುತ್ತಾ ನಮ್ಮ ಮಹಾಮಂಡಳದ ಗೌರವ ಗೊತ್ತಿದ್ದಂಗೆ ಕಳೆದ ಹದಿನಾರು ವರ್ಷಗಳಿಂದ ನಾವು ಕಾರ್ಯಕ್ರಮಗಳು ಯಾವ ರೀತಿ ಆಯೋಜನೆ ಮಾಡ್ತೀವಿ ಅಂತೇಳಿ ಸವಿಸ್ತಾರವಾಗಿ ನಮ್ಮ ಕುಶಾಲ್ ಅವರು ಹೇಳಿದರು. ನಮ್ಮ ಕಾರ್ಯಗಳು ಎರಡು ದಿನಗಳಿಂದ ನಾವು ಬಾಡಿ ರೆಡಿ ಮಾಡ್ಕೊತ ಬಂದ್ವಿ. ಇವತ್ತಿಗೆ ಈ ಲಕ್ಕನಕೆರೆ ಹತ್ರ ಮತ್ತು ಶಾಂತಿನಗರದಾಗ ಹೊಂಡವನ್ನು ಇವತ್ತಿನಿಂದ ಸ್ಟಾರ್ಟ್ ಮಾಡಾಯ್ತು ನಾವು. ಇವತ್ತೆಲ್ಲ ಅಧಿಕಾರಿಗಳು ಇವತ್ತು ನಮ್ಮ ಜೊತೆ ಸೇರಿದರು. ಲಕ್ಕನಕೆರೆ ಹತ್ರ ನಗರಸಭೆಯ ಕಮಿಷನರ್ ಆಗಿರ್ಬೋದು, ಶಹರ ಪೊಲೀಸ್ ಪಿ ಎಸ್ ಐ ಸಾಹೇಬರಾಗಿರ್ಬೋದು, ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಅದೇ ರೀತಿ ಹೆಸ್ಕಾಂನವ್ರು ಕೂಡ ಬಂದಿದ್ದರು, ಅದೇ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕೂಡ ಬಂದಿದ್ದರು. ಇವಾಗ ಆಲ್ರೆಡಿ ಬಂದು ಕೆರೆಯನ್ನು ವೀಕ್ಷಣೆ ಮಾಡಿದರು. ಅಲ್ಲಿ ಏನೇನು ಗಿಡಗಳು, ಆಮೇಲೆ ಯಾವ ರೋಡಲ್ಲಿ ನಗರಸಭೆಯವರು ಅವ್ರ ಸಿಬ್ಬಂದಿ ನಮ್ಮ ಒಬ್ಬ ಕಾರ್ಯಕರ್ತರ ಜೊತೆ, ಮಹಾಮಂಡಳದ ಕಾರ್ಯಕರ್ತರ ಜೊತೆ ನಗರದಾಗ ರಸ್ತೆಗಳು ಯಾವ ರೀತಿ ಅದಾವ, ನಾವು ಏನು ಮೆರವಣಿಗೆ ಮಾಡ್ತೀವಿ ಗಣಪತಿ ಏಳನೇ ದಿನಕ್ಕೆ, ಆ ರೋಡ್ಗಳನ್ನು ನೋಡ್ಕೋತ ಇವತ್ತೆಲ್ಲ ವೀಕ್ಷಣೆ ಮಾಡಿದರು. ಅದೇ ರೀತಿ ಎಲ್ಲಿ ಕೆ ಬಿ ಲೈನ್ಗಳು ಎಲ್ಲೆಲ್ಲಿ ಜೋತಿದ್ದಾವು, ಆಮೇಲೆ ಟಿ ವಿ ಕೇಬಲ್ಗಳು ಎಲ್ಲೆಲ್ಲಿ ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಆ ರೀತಿ ಇವತ್ತಿನ ಕಾರ್ಯಗಳ ಸ್ಟಾರ್ಟ್ ಮಾಡಾಯ್ತು ಈಗ.
ಹಿರಿಯರೇ, ಯುವಕರೇ ಕೂಡ ಸವಿವಿಸ್ತಾರವಾಗಿ ಕೂಡ ಹೇಳಿದ್ದಾರೆ. ಬಹುಶಃ ನಾನು ಈ ಏನು ಈ ಒಂದು ಮಹಾ ಈ ಗಜಾನನ ಮಂಡಳಿಯ ಒಂದು ಸ್ಥಾಪನೆ ಆಗಿದ್ದು ಮೂಲ ಉದ್ದೇಶ ಏನು ಅಂತಂದ್ರೆ, ಅದರ ಉದ್ದೇಶ ಏನು ಅಂತಂದ್ರೆ, ಆರಂಭದಿಂದ ಹಿಡ್ಕೊಂಡು ಜಮಖಂಡಿಯ ಒಂದು ಮಹಾನಗರದಲ್ಲಿ ನಡೀತಕ್ಕಂಥ ಏನು ಗಣೇಶನ ಉತ್ಸವ ಹೇಗೆ ಆಚರಣೆ ಆಗಬೇಕು ಅಂತಂದ್ರೆ ಶ್ರದ್ಧಾ ಮತ್ತು ಭಕ್ತಿಯಿಂದ ಆಚರಣೆ ಆಗಬೇಕು. ಶ್ರದ್ಧೆ ಮತ್ತು ಭಕ್ತಿಯಿಂದ ಈ ಗಣೇಶ ಉತ್ಸವ ಆಚರಣೆ ಆಗಬೇಕು ಒಂದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಗಜಾನನ ಮಹಾಮಂಡಳಿ ಸ್ಥಾಪನೆಯಾಗಿದ್ದು, ತನ್ನಿಮಿತ್ತವಾಗಿ ಏನು ನಡೀತಕ್ಕಂತಹ ಒಂದು ಈ ಉತ್ಸವದಲ್ಲಿ ಅಂದ್ರೆ ಐದು ದಿನ ಇರ್ಬೋದು, ಏಳು ದಿನ ಇರ್ಬೋದು, ಒಂಬತ್ತು ದಿನ ಇರ್ಬೋದು, ಹನ್ನೊಂದು ದಿನ ಇರ್ಬೋದು, ಈ ಉತ್ಸವದಲ್ಲಿ ಎಲ್ಲಿ ಗಣೇಶನ ಈ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡ್ತಾರೋ ಅಲ್ಲಿ ಸಾಮಾಜಿಕ ಚಟುವಟಿಕೆಗಳು ನಡಿಬೇಕು ಅಂತಕ್ಕಂಥ ಉದ್ದೇಶ ಒಂದು. ಮತ್ತೆ ಅದು ಯಾವ ರೀತಿಯಾಗಿ ಅಂತಂದ್ರೆ ನಮ್ಮ ಸಂಸ್ಕೃತಿಯ ಮಾರ್ಗದಲ್ಲಿ ಅದು ನಡಿಬೇಕು ಅನ್ನೋದು ಕೂಡ ಮೂಲ ಉದ್ದೇಶ. ಹಾಗಾಗಿ ಆ ಒಂದು ಉದ್ದೇಶ ಇಟ್ಟುಕೊಂಡು ಸ್ಥಾಪನೆಯಾಗಿರ್ತಕ್ಕಂಥ ಈ ಒಂದು ಗಣೇಶನ ಉತ್ಸವ ಇವತ್ತು ಜಮಖಂಡಿಯಲ್ಲಿ ನಾವೆಲ್ಲರೂ ಕೂಡ ಬಹಳಷ್ಟು ಹೆಮ್ಮೆ ಪಡಬೇಕು. ಯಾಕಂದ್ರೆ ಉಳಿದ ಕೆಲವೊಂದಿಷ್ಟು ನಗರಗಳನ್ನ ನಾವು ಗಮನಕ್ಕೆ ತಗೊಂಡ್ರೆ ಜಮಖಂಡಿಯಲ್ಲಿ ಎಲ್ಲೇ ಒಂದು ಗಣೇಶ ಉತ್ಸವ ನಡೆದರೂ ಕೂಡ ಸಂಸ್ಕೃತಿ ಒಂದು ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಬರ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಜೊತೆಗೆ ಮಹಿಳೆಯರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಮತ್ತು ಉಡಿ ತುಂಬುವ ಒಂದು ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ಅನ್ನಪ್ರಸಾದ ಇರ್ಬೋದು, ಈ ರೀತಿಯಾಗಿ ಕೆಲವೊಂದಿಷ್ಟು ಧಾರ್ಮಿಕಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ನಾವು ಕೇವಲ ಉತ್ಸವ ಮೂಲಕ ಗಣೇಶನನ್ನು ತರುವುದು ಮುಖ್ಯ ಅಲ್ಲ, ಅದನ್ನು ಪ್ರತಿಷ್ಠಾಪನೆ ಮಾಡುವುದು ಮುಖ್ಯ ಅಲ್ಲ, ಮತ್ತು ಅದರ ಜೊತೆಗೆ ಉತ್ಸವದ ಮೂಲಕ ಕಳಿಸುವುದು ಕೂಡ ಮುಖ್ಯ ಅಲ್ಲ. ಮುಖ್ಯ ಏನು ಅಂತಂದ್ರೆ ಅದನ್ನು ತಂದ ಮೇಲೆ ಎಷ್ಟು ದಿನದವರೆಗೆ ನಾವು ಇಡ್ತೀವೋ ಆ ಇಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಪ್ರತಿನಿತ್ಯ ಪೂಜೆಗೆ ನಾವು ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಕೇವಲ ನಾವು ಉತ್ಸವ ಮೂಲಕ ತರುವುದು ಮತ್ತು ಅದನ್ನು ಕಳಿಸುವುದು ಅಷ್ಟೇ ಮುಖ್ಯ ಅಲ್ಲ. ತಂದ ಮೇಲೆ ಗಣೇಶನ ವಿಸರ್ಜನೆ ಆಗುವವರೆಗೂ ಕೂಡ ಅಲ್ಲಿ ಶ್ರದ್ಧಾಭಕ್ತಿಯಿಂದ ನಾವು ಪೂಜೆಯನ್ನು ಮಾಡಿದ್ದೇ ಆದರೆ ಅಲ್ಲಿರ್ತಕ್ಕಂತಹ ವಾತಾವರಣವನ್ನು ನಾವೆಲ್ಲ ಪರಿವರ್ತನೆಗೊಳಿಸ್ಬೋದು. ಅದೊಂದು ಮೂಲ ಉದ್ದೇಶ. ಇನ್ನೊಂದು ಏನು ಅಂತಂದ್ರೆ ನಮ್ಮ ಪರಿಸರದ ಬಗ್ಗೆ ನಾವು ಇತ್ತೀಚೆಗೆ ಯಾಕೆ ಹೆಚ್ಚು ಮಹತ್ವವನ್ನು ಪರಿಸರದ ಬಗ್ಗೆ ನಾವು ಕೊಡಬೇಕು ಅಂತಂದ್ರೆ ಮುಂದಿನ ಜನಾಂಗಕ್ಕೆ ನಮ್ಮ ಭೂಮಿ ಉಳಿಬೇಕು, ನಮ್ಮ ಪ್ರಕೃತಿ ಉಳಿಬೇಕು, ಅವರು ಕೂಡ ಬದುಕಬೇಕು ಅನ್ನುವಂಥ ಉದ್ದೇಶ. ಯಾಕಂದ್ರೆ ನಾವೆಲ್ಲ ಈಗ ಬದುಕ್ತಾ ಇದ್ದೀವಿ, ಅದರ ಉಪಯೋಗವನ್ನು ತಗೋತಾ ಇದ್ದೀವಿ. ಆದ್ರೆ ಮುಂದಿನ ಜನಾಂಗಕ್ಕೂ ಕೂಡ ನಾವು ಅದನ್ನು ಉಳಿಸಿ ಹೋಗುವಂಥ ವ್ಯವಸ್ಥೆ ಈಗ ನಾವು ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಈಗ ಹಚ್ಚಿದಂಥ ಗಿಡ ಅದು ಬೆಳೆದು ದೊಡ್ಡದಾಗಬೇಕಾದ್ರೆ ಎಷ್ಟು ವರ್ಷ ಬೇಕು ಅಂದ್ರೆ ನಮ್ಗೆ ಹೆಚ್ಚು ಕಡಿಮೆ ಹದಿನೈದರಿಂದ ಹದಿನೈದು ವರ್ಷ ಬೇಕಾಗುತ್ತೆ, ಹದಿನೈದು ಇಪ್ಪತ್ತು ವರ್ಷ ಬೇಕಾಗುತ್ತೆ ಅದು ಫಲ ಕೊಡಬೇಕಾದ್ರೆ. ಅದಕ್ಕಾಗಿ ನಾವು ಮಾಡ್ತಕ್ಕಂಥ ಕೆಲಸ ಏನಾಗಿರ್ಬೇಕು ಅಂತಂದ್ರೆ ಯಾವಾಗಲೂ ಕೂಡ ಬೇರೆ ಪರರ ಉಪಕಾರಕ್ಕಾಗಿ ಮಾಡ್ತಕ್ಕಂಥ ಕೆಲಸಗಳು ನಡಿಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ ಸಾಮಾಜಿಕ ಹೆಚ್ಚಿನ ಮಹತ್ವವನ್ನ ಈ ಒಂದು ಗಜಾನನ ಮಹಾಮಂಡಳಿ ಕೊಡ್ತಾ ಬಂದಿದೆ. ಜೊತೆಗೆ ಪರಿವರ್ತನೆಯು ಕೂಡ ಸಮಾಜದಲ್ಲಿ ಆಗಿದೆ ಅಂತೇಳಿ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ಮಂಡಳಿಯವರು ನಾವು ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತಂದಾಗ, ಯಾಕಂದ್ರೆ ವ್ಯವಸ್ಥೆ ಸರಿ ಇರಲಿಲ್ಲ ಅಂತ ಸಂದರ್ಭದಲ್ಲಿ ಮತ್ತು ರಕ್ತದಾನ ಶಿಬಿರವನ್ನು ಇಟ್ಕೊಂಡು ಅವಾಗಲೂ ಕೂಡ ಎಷ್ಟೋ ನೂರಾರು ಜನ ಬಂದು ರಕ್ತವನ್ನ ದಾನ ಮಾಡಿದ್ದನ್ನು ನಾವು ನೋಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ದನ ಕರುಗಳಿಗೆ ಅಂದ್ರೆ ಬಿಸಿಲಿನ ಹೊತ್ತಿನಲ್ಲಿ ನಾವೆಲ್ಲ ನೋಡಿ ನಮ್ಮ ನಮ್ಮ ನಮಗೆಲ್ಲ ಅನುಕೂಲ ಇದೆ, ಮಾನವನಿಗೆ ಬುದ್ಧಿ ಇದೆ, ನಾವು ಸರಿಯಾಗಿ ಅದನ್ನು ಬಳಸ್ಕೊತೀವಿ. ಆದರೆ ಪಶುಗಳಿಗೆ ಅದರ ನೀರಿನ ವ್ಯವಸ್ಥೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿಯೂ ಕೂಡ ಅಲ್ಲಲ್ಲಿ ಹೊಂಡಗಳನ್ನು.
ಗಣೇಶ್ ಅವರು ಈಗ ನಡೆಯುವಂಥ ಕಾರ್ಯದ ಬಗ್ಗೆ ತಮ್ಮ ವಿಶೇಷತೆಯನ್ನು ಹೇಳಿದರು. ಏನೇನು ಇಲ್ಲಿವರೆಗೆ ಆಗಿದೆ ಇವತ್ತಿನ ಈ ಸಂಜೆಯವರೆಗೆ ಮಹಾ ಅದೇ ಥರ ಅಜಯ್ ಕಡ್ಪಟ್ಟಿ ಅವರು ಹೇಳಿದರು, ಪ್ರೋತ್ಸಾಹಧನದ ಶಾಸಕರು ಯಾವ ಥರ ಕೊಡ್ತಿದ್ದಾರೆ. ನಿನ್ನೆ ಕೂಡ ಹೇಳಿದ್ನಿ, ಇಡೀ ಉತ್ತರ ಕರ್ನಾಟಕ ಕರ್ನಾಟಕನಾಗ ತಾವಾಗೆ ಪ್ರೋತ್ಸಾಹಧನ ಕೊಡುವಂಥ ಇಬ್ಬರ ಶಾಸಕರ, ಅದ್ರಾಗ ಒಂದು ಯತ್ನಾಳ್, ಬಸನಗೌಡ ಯತ್ನಾಳ್ ಅವರು ಮತ್ತು ಜಮಖಂಡಿ ಶಾಸಕರಾದಂಥ ನಾಡೋಜ ಅವರು ಈ ತರ ಐದು, ಏಳು, ಒಂಬತ್ತು, ಹನ್ನೊಂದು ಇವು ನಗರ ವ್ಯಾಪ್ತಿಯೊಳಗೆ ಬರುವಂತ ಗಣಪತಿಗಳಿಗೆ ಐದನೇ ದಿವಸ, ಏಳನೇ ದಿವಸ, ಒಂಬತ್ತನೇ ದಿವಸ, ಹನ್ನೊಂದನೇ ದಿವಸ ಯಾವ್ಯಾವ ಗಣಪತಿಗಳು ಕೂಡ್ತಾವ ಅವಕ್ಕೆ ಐದು ಸಾವಿರ ರೂಪಾಯಿ. ಗ್ರಾಮೀಣ ಒಳಗೆ ಯಾವ್ಯಾವ ಗಣಪತಿ ಕೂಡ್ತಾವ ಅವ್ರಿಗೆ ಇಪ್ಪತ್ತೈದು ಕೆ ಜಿಯ ಸಕ್ಕರೆ ಕೊಡೋದು ನಿರ್ಣಯ ಮಾಡಿದ್ದಾರೆ. ಅದ್ರ ಅಂದ್ರೆ ವಿಶೇಷ, ಯಾಕಂದ್ರ ಮಂದಿಗೆ ಯಾವ್ದೋ ಇದ್ ಬೇಡ. ನಮ್ ಕಡೆ ಬಹಳ ಜನ ಬರ್ತಾರ, ನಮಗ ಎರಡನೇ ದಿವಸ, ಒಂದ್ ದಿವಸ, ಮೂರ್ ದಿವಸ ಕುಂಸಿದಾಗ ತೊಂದರೆ ಮಾಡ್ತಾರ. ಅದಕ್ಕೆ ಅವ್ರು ನಮಗ್ ಹೇಳಿದ್ದು ಇಷ್ಟು ಕೊಡ್ತೀವಿ, ಅದು ಮಹಾಮಂಡಳದಲ್ಲಿ ಯಾ ನೋಂದಾಯಿತ ಸದಸ್ಯ ಸದಸ್ಯರು ಇರ್ತಾರ ಮಂಡಳಗಳ, ಅವ್ರು ಕೊಡ್ತೀವಿ ಅಂತ. ಅದೇ ತರ ಕುಶಾಲ್ ಅವ್ರು ಹೇಳಿದ್ರು, ನಾವು ಬಹಳಷ್ಟು ಬೇ ನಾವು ಬರಗಾಲ ಬಿದ್ದಾಗ ಗೋವುಗಳ ಬಗ್ಗೆ ಬಹಳ ಸಮಸ್ಯೆ ಇತ್ತು, ಅವಾಗ ಪೂರಾ ಟೀಮ್ ಒಣಗೋಗಿತ್ತು. ಅವಾಗ ಮಹಾಮಂಡಳ ಕಡೆಯಿಂದ ಏನಾರೇ ಒಂದು ಒಳ್ಳೆ ಕಾರ್ಯ ಮಾಡೋನು ದನಕರ ಪಕ್ಷಿ ಪ್ರಾಣಿಗಳಿಗೆ ಅಂತ ಹೇಳಿ ಅವಾಗ ಮೇವಿನ ವ್ಯವಸ್ಥೆಗಳಾಗ್ಲಿ, ಗೋವುಗಳಿಗೆ ನಾವು ಹೊಂಡಗಳನ್ನು ನಿರ್ಮಾಣ ಮಾಡೋದಾಗ್ಲಿ, ಕೊರೋನಾ ಅಂತ ಮಹಾಮಾರಿ ಬಂದಾಗ ಯಾರ ಜನ ಒಬ್ರಿಗೊಬ್ರು ಸಮೀಪ ಬರ್ತಾ ಇರ್ಲಿಲ್ಲ. ಅವತ್ತಿನಾಗ ನಾವು ರಕ್ತದಾನ ಶಿಬಿರಕ್ಕೆ ಆಹ್ವಾನ ಕೊಟ್ಟಾಗ ಎಲ್ಲಾರು ಮಾಡಿದ್ರು. ಮತ್ತು ಹದಿನಾರು ವರ್ಷದಿಂದ ಯಾವಾಗ ಗಣಪತಿ ನಾವು ಪ್ರಾರಂಭ ಮಾಡಿದೀವಿ ಮಹಾಮಂಡಳನ, ಅವಾಗ ಯಾರಿಗೇನೂ ಪರಿಕಲ್ಪನೆ ಇದ್ದಿದ್ದಿಲ್ಲ. ಮತ್ತೆ ಎಲ್ಲರಿಗೂ ಒಂದ್ ಮನಸ್ಸಿನಾಗ ಒಂದು ಒಳ್ಳೆ ಭಾವನೆ ಇತ್ತು, ಈ ಉತ್ಸವ ಒಳ್ಳೆ ತರ ಆಗ್ಬೇಕು, ಅಶ್ಲೀಲ ನೃತ್ಯಗಳಾಗ್ಬಾರ್ದು, ಅಶ್ಲೀಲ ದೃಶ್ಯಗಳಾಗ್ಬಾರ್ದು, ಅಲ್ಲಿ ಏನೋ ಕೆಟ್ಟತನ ನಡೀಬಾರ್ದು. ಏನೇನೋ ನಡೀತಿತ್ತು ಮುಂಚೆ ಆ ಹಂದ್ರದ ತಳಗ, ಹಂದ್ರದ ಹಿಂದು, ಅವೆಲ್ಲ ನಾವು ಹೆಂಗ್ ಹೆಂಗ್ ಬದಲಾವಣೆ ಮಾಡ್ಕೊತ ಬಂದೀವಿ. ಪ್ರಥಮವಾಗಿ ನಾವು ಅತ್ಯಂತ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳ್ಬೇಕು ಈ ಜಮಖಂಡಿ ಮಹಾಜನತೆ. ಯಾಕಂದ್ರೆ ಮಹಾಮಂಡಳದಿಂದ ಯಾವ್ಯಾವ ಪರಿವರ್ತನೆಯ ಸುಧಾರಣೆಯ ಸಂಕಲ್ಪನೆಗಳನ್ನ ಕೊಟ್ಟಿವಲ್ಲ, ಜನ ಅದಕ್ಕೆ ಒಪ್ಕೊಂಡ್ರು, ಜನ ಒಪ್ಕೊಂಡು ಅದಕ್ಕೆ ಸ್ಪಂದಿಸಿದ್ರು. ನಾವು ಏನೋ ಒಂದು ಪರಿಕಲ್ಪನೆ ಇಟ್ಕೊಂಡಾಗ ಅದ ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಅದಕ್ಕೆ ಜನ ಒಪ್ಕೋಬೇಕು. ಅದಕ್ಕಲ್ಲಿ ನಾ ಕೋಟಿ ಧನ್ಯವಾದಗಳನ್ನ ಜಮಖಂಡಿ ಮಹಾಜನತೆ ಕೊಟ್ ಧನ್ಯವಾದಗಳನ್ನ ಹೇಳಕ ಈ ಮುಖಾಂತರ ಇಚ್ಛೆ ಪಡ್ತೇನೆ. ಇದಕ್ಕೆಲ್ಲದಕ್ಕೂ ಸ್ಫೂರ್ತಿ ಸ್ಥಾನ ಯಾರಪ್ಪ ಅಂದ್ರ ನಮಕ ನಮಗೆ ಯಾವತ್ತೂ ಸ್ಫೂರ್ತಿ ಸ್ಥಾನ ಆಗಿ ನಿಂತಾರು ನಮ್ಮ ಪೂಜ್ಯರು. ಅದಕ್ಕೆಲ್ಲ ಅವರು ಶಾಶ್ವತವಾಗಿ ನಮ್ಮ ಗೌರವ ಅಧ್ಯಕ್ಷರ ಸ್ಥಾನನಾಗ ಅದಾರ ಅವರು. ನಾವು ಯಾವುದೇ ಕೆಲಸ ಮಾಡಿರ್ಲಿ ಇಲ್ಲಿವರೆಗೆ ಮಹಾಮಂಡಳದಾಗ್ಲಿ ಇನ್ನಿತರ ನಾವು ಸಾರ್ವಜನಿಕ ಜೀವನದಾಗ ಏನೇನೋ ನಾವು ಕೆಲಸ ಒಳ್ಳೆ ಕೆಲಸ ಅಂತ ಏನ್ ಮಾಡೀವಿ, ಅದಕ್ಕೆಲ್ಲದಕ್ಕೂ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ಶ್ರೀಗಳದ ಐತಿ. ಇದು ನಾವು ಕಡಾಖಂಡಿತ ಎದೆ ತಟ್ಟಿ ಎಲ್ ಬೇಕಾದ್ರೆ ಹೇಳ್ತೀವಿ. ಮುತ್ತಿನ ಕಂಟಿ ಶ್ರೀಗಳ ನಮಗ್ ಬೆನ್ನೆಲುಬಾಗಿ ನಿಂತಿದ್ರು, ಇನ್ನಾದ್ರೂ ನಿಂತಾರ, ಮುಂದೂ ನಿಂದಿರ್ತಾರ. ಒಂದು ಯುವಕರ ಪಡೆಯನ್ನ ನಿರ್ಮಾಣ ಮಾಡುವ ಸಂಕಲ್ಪನೆ ಇರ್ತೈತಿ, ಇಲ್ಲಿ ವ್ಯಕ್ತಿ ನಿರ್ಮಾಣ ಇರ್ತೈತಿ. ನಾವು ಮಹಾಮಂಡಳ ಪ್ರತಿ ಸರಿ ಯಾಕೆ ಹೊಸ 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 ಯುವಕರನ್ನ ಜೋಡಿಸ್ತೀವಿ? ಈ ಸಿಸ್ಟಮ್ ನಿರಂತರ ನಡೀತಿರ್ಬೇಕು, ಯಾವ್ದೋ ಒಂದು ವ್ಯಕ್ತಿಯಿಂದ ಇರಬಾರ್ದು. ಶ್ರೀಗಳ ಆಶೀರ್ವಾದ ಇರಬೇಕು, ಒಂದು ಹೊಸ ಪಡೆಯನ್ನ, ಹಳೆ ಬೇರೆ ಇರ್ಬೇಕು, ಹೊಸ ಚಿಗುರು ಇರ್ಬೇಕಂತ ಹೇಳಿ ಇದ್ ಮಾಡ್ತೀವಿ. ಈ ಸರಿ ಏನ್ ಮಾಡಿದೀವಿ ನಾವು, ಒಂದು ಅದ್ರಾಗ ಒಂದು ಹೊಸ ಪರಿಕಲ್ಪನೆ ತಗೊಂಡ್ ಬಂದೀವಿ. ನಾವು ಎಲ್ಲಾರು ಸ್ವಯಂ ಸ್ಫೂರ್ತಿಲೇ ಬಂದ್ರು ಬಹಳಷ್ಟು ಜನ, ನಾನು ಇದರಲ್ಲಿ ಪದಾಧಿಕಾರಿ ಆಗ್ತೀನಿ ಅಂತ. ಆದ್ರೂ ನಾವೇನ್ ಅನ್ಕೊಂಡಿವಿ, ಯಾವ ಪ್ರಮುಖ ಮಂಡಳಗಳದಾವಲ್ಲ ಗಣಪತಿ ಕುಂಡಿಸ್ತಾರ, ಅವ್ರೂನು ಸಮಸ್ಯೆ ಇರ್ತಾವ, ಆ ಸಮಸ್ಯೆ ನಮ್ಮ ಹತ್ರ ಮುಟ್ಬೇಕು.